ಸರ್ ನಮಸ್ತೆ, ನಾವು ಹೊನ್ನಾಳಿ ತಾಲೂಕಿಂದ ಮಾತಾಡ್ತಾ ಇರೋದು. ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ, ಆಡಳಿತ ಭವನ ಬೆಂಗಳೂರು ಒಂದು ರಾಜ್ಯ ತಂಡದ ನಿರ್ದೇಶನದಂತೆ ಈ ದಿನ ರಾಜ್ಯಾದ್ಯಂತ ಎರಡನೇ ಹಂತದ ಒಂದು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಈಗ ಆಲ್ರೆಡಿ ಒಂದು ಮುಷ್ಕರವನ್ನು, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ರಾಜ್ಯ ಸಂಘದ ನಿರ್ದೇಶನದಂತೆ ಹೊನ್ನಾಳಿ ತಾಲೂಕಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ಮುಷ್ಕರವನ್ನು ಮಾಡ್ತಾಯಿದ್ದೇವೆ ಸರ್. ಮುಷ್ಕರದ ಉದ್ದೇಶ ಇಷ್ಟೇ ಸರ್, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಸೇವೆನ ಸಲ್ಲಿಸಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಬೇಸಿಕ್ ನೀಡ್ಸ್ ಏನಿದೆ ಅದನ್ನು ಕೊಡಬೇಕು ಅಂತ ಹಿಂದೆಯೇ ನಾವು 26/9/2024ರಂದು ನಾವು ಮೊದಲನೇ ಹಂತದ ಮುಷ್ಕರವನ್ನು ಮಾಡಿದ್ವಿ. ಅದಕ್ಕೆ ಸರ್ಕಾರನೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿತ್ತು. ಬಟ್ ಆ ಸ್ಪಂದನೆ ಈವರೆಗೆ ಕಾರ್ಯರೂಪಕ್ಕೆ ಬರದೇ ಇರೋದ್ರಿಂದ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೇವೆ ಸರ್.
ತಮ್ಮ ಬೇಡಿಕೆಗಳು ಇದೆ ಅಂತಲೂ ಕೂಡ ತಾವು ಹೇಳ್ತಾ ಇದ್ರು. ಒಂದು ಕಡೆ ಸಾರ್ವಜನಿಕರು ಮಾತಾಡ್ತಾ ಇದ್ರು, ಎಲ್ಲ ಸರ್ಕಾರ ಸಂಬಳ ಕೊಟ್ಟು 7ನೇ ವೇತನ ಜಾರಿಗೆ ಮಾಡಿದ್ರು ಸಹ ಸರ್ಕಾರಿ ಅಧಿಕಾರಿಗಳಿಗೆ ಏನು ಸವಲತ್ತುಗಳು ಕಡಿಮೆ ಆಗ್ತಿದೆ ಅಂತ ಸಾರ್ವಜನಿಕರು ಮಾತಾಡ್ತಾ ಇದ್ರು. ಅದಕ್ಕೆ ಉತ್ತರ ಕೊಡ್ಬೋದಾ ತಾವುಗಳು ಅಂತೇಳಿ?
ಸರ್, ಇಲ್ಲಿ ನಾವು ಮುಷ್ಕರ ಮಾಡ್ತಕ್ಕಂಥ ಉದ್ದೇಶ ನಮ್ಮಗಳ ವೈಯಕ್ತಿಕ ವಿಚಾರ ಏನಿಲ್ಲ ಸರ್. ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಸೇವೆಯನ್ನು ಸಲ್ಲಿಸಲಿಕ್ಕೆ ನಮಗೆ ಸುಸಜ್ಜಿತವಾದ ಕಟ್ಟಡ ವ್ಯವಸ್ಥೆ, ಆ ಕಟ್ಟಡಕ್ಕೆ ಸರಿಯಾದಂಥ ಪೀಠೋಪಕರಣಗಳ ವ್ಯವಸ್ಥೆ ಮತ್ತು ಇನ್ನಿತರೆ ನಮ್ಮ ಸರ್ವಿಸ್ ಮ್ಯಾಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದಿಡ್ತಾ ಇದ್ದೀವಿ ಸರ್. ಸೊ ಅಲ್ಟಿಮೇಟ್ಲಿ ಸಾರ್ವಜನಿಕರಿಗೆ ಉತ್ತಮವಾದ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೋಸ್ಕರನೇ ನಾವು ಮುಖ್ಯವಾದ ಒಂದು ಉದ್ದೇಶನ ಅಂಶವನ್ನು ಪರಿಗಣಿಸಿ ನಾವು ಮುಷ್ಕರ ಮಾಡ್ತಾ ಇರೋದು ಸರ್.
ಕೆಲವೊಂದು ಈ ಮುಷ್ಕರ ಮಾಡ್ತಾ ಇರೋದು ತಮ್ಮ ಬೇಡಿಕೆ ಇದೆ, ಅಹವಾಲುಗಳು ಇದಾವೆ, ಅದ್ರ ಬಗ್ಗೆ ನಾವು ನೋ ಕಮೆಂಟ್ಸ್ ನ್ಯೂಸ್ನರಾಗಿ. ಸಾರ್ವಜನಿಕರಿಗೆ ಅರ್ಜೆಂಟ್ ತುರ್ತಾಗಿ ಯಾವುದೇ ಸೇವೆ ಕೊಡುವಂಥದ್ದು ತಮ್ಮಗಳಿಂದ ಆಗಬೇಕಾಗಿರುತ್ತೆ. ಈ ನೀವು ಮುಷ್ಕರ ಕಂಟಿನ್ಯೂಸ್ ಮಾಡೋದ್ರಿಂದ ಎಲ್ಲಿ ಸಾರ್ವಜನಿಕರಿಗೆ ಅಲ್ಲೆಲ್ಲ ಹೊಡೆತ ಬೀಳ್ತದೆ ಅಂತೇಳಿ?
ಅಲ್ಲ, ನಮ್ಮ ಒಂದು ಮುಷ್ಕರದ ಉದ್ದೇಶನೇ ಸಾರ್ವಜನಿಕರಿಗೆ ಒಳ್ಳೆಯ ಸೇವೆನ ಸಲ್ಲಿಸಬೇಕು ಅನ್ನೋದು ಸರ್. ಸೊ ಅದಕ್ಕೆ ನಮಗೆ ಯಾವುದೇ ಒಂದು ಕೆಲಸ ನಿರ್ವಹಣೆ ಮಾಡಬೇಕು ಅಂತಂದರೆ ಅದಕ್ಕೆ ಬೇಸಿಕ್ ನೀಡ್ಸ್ ಬೇಕೇ ಬೇಕು ಸರ್. ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು ಅಂತಂದರೆ ಯಾವುದೇ ಫ್ಯಾಕ್ಟರ್ ಆಗಿರ್ಬೋದು, ಅಲ್ಲಿ ಒಳ್ಳೆಯ ಮಟ್ಟದ ಕೆಲಸವನ್ನು ಮಾಡಬೇಕು ಅಂತಂದರೆ ಅದ್ರಲ್ಲಿ ನಮಗೆ ಬೇಸಿಕ್ ನೀಡ್ಸ್ ಬೇಕು. ಎಲ್ಲ ಆನ್ಲೈನಲ್ಲಿ ಮಾಡ್ತಾ ಇರೋದ್ರಿಂದ ಸರ್ ನಮಗೆ ಸರಿಯಾದ ರೀತಿಲಿ ನಿರ್ವಹಣೆ ಮಾಡಲಿಕ್ಕೆ ಯಾವುದೂ ಕೂಡ ನಮ್ಗೆ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ. ಎಲ್ಲದೂ ಕೂಡ ಆನ್ಲೈನು. ಈಗ ಒಂದು ಮೊಬೈಲಲ್ಲಿ ಸರ್ ಏನಿಲ್ಲ ಅಂದರೆ 21 ಸರ್ಕಾರಿ ಆ್ಯಪ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಮೊಬೈಲನ್ನ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಇದು ನಮ್ಮ ಪರ್ಸ್ನಲ್ ವೈಯಕ್ತಿಕವಾಗಿ ತೊಗೊಂಡಿರ್ತಕ್ಕಂಥ ಫೋನು ಸರ್. ಎಸ್ ಮಾಡೋಣ ಸರ್, ಈ ಇಷ್ಟು ದಿವಸನೂ ಕೂಡ ನಾವು ಮಾಡ್ಕೊಂತ ಬಂದಿದ್ದೀವಿ. ಅದು ಇದು ಎಲ್ಲಿವರೆಗೂ ಅಂತ ಮಾಡೋಣ? ಈ ದಾಸ್ಯ ಪದ್ಧತಿಯಿಂದ ನಾವು ಸ್ವಲ್ಪ ವಿಮುಕ್ತರಾಗಬೇಕು. ನಾವು ಕೂಡ ಒಂದು ಘನತೆಯನ್ನು, ಸರ್ಕಾರಿ ಕೆಲಸದ ಘನತೆಯನ್ನು ಉಳಿಸ್ಕೊಳ್ಬೇಕಾಗಿದೆ. ಆ ಒಂದು ಒಂದು ಆಶಯದಂತೆ ನಾವು ಮುಷ್ಕರವನ್ನು ಮಾಡ್ತಿದ್ದೇವೆ ಸರ್.
ಅಲ್ಲ, ಒಂದು ಕಡೆ ಸರ್ಕಾರ ಹೇಳುತ್ತೆ ಅಧಿಕಾರಿಗಳಿಗೆ ಅಂದರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಬೇಸಿಕ್ ನೀಡ್ ಏನು ಅಂತೇಳಿ ಪದ ಬಳಕೆಯನ್ನು ಮಾಡಿದ್ರಿ. ಅದು ಕಂಪ್ಯೂಟರ್ ಇರ್ಬೋದು ಅಥವಾ ಬಿಲ್ಡಿಂಗ್ ಸಿಸ್ಟಮ್ಸ್ ಇರ್ಬೋದು, ಅವೇನೋ ಮೂಲಸೌಕರ್ಯ ಬೇಕಾಗತ್ತಾ ಅಂತ ತಮ್ಮ?
ಖಂಡಿತವಾಗ್ಲೂ ಬೇಕು ಸರ್. ನಮಗೆ ಒಂದು ಕಟ್ಟಡನೇ ಇಲ್ಲ ಅಂತಂದರೆ ಸರ್, ಒಂದು ಕಟ್ಟಡ ಇಲ್ಲ, ಒಂದು ಚೇರ್ ಇಲ್ಲ, ಒಂದು ಕುರ್ಚಿ ಇಲ್ಲ, ಎಲ್ಲದನ್ನು ಕೂಡ ನಾವು ನಮ್ಮ ಸ್ವಂತ ಖರ್ಚಿಂದ ಭರಿಸ್ಕೊಂಡು ಇವತ್ತು ಸಾರ್ವಜನಿಕ ಸೇವೆ ನೀಡ್ತಾ ಇದ್ದೀವಿ. ಸೊ ಈಗಲೇ ನಾವು ಗುಣಮಟ್ಟದ ಸೇವೆನ ನೀಡ್ತಾ ಇದ್ದೇವೆ. ಸರ್ಕಾರ ನಮಗೆ ಈ ವಿಚಾರದಲ್ಲಿ ಸ್ಪಂದನೆ ಕೊಡ್ತು ಅಂತಂದರೆ ಇನ್ನೂ ನಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಸರ್ಕಾರಕ್ಕೂ ಕೂಡ ಒಳ್ಳೆಯ ಹೆಸರನ್ನು ತರುವಂಥ ಕೆಲಸ ನಾವು ಮಾಡ್ತೇವೆ ಸರ್.
ಸರ್ಕಾರದ ಆ್ಯಪ್ಗಳು 21ಗಳು ಏನಿದೆ ಅದು ಅನ್ಇನ್ಸ್ಟಾಲ್ ಮಾಡೋದ್ರ ಮೂಲಕ ನಿಮ್ಮ ಬೇರೆ ಬೇರೆ ಕಡೆ ನಿಮ್ಮ ಇಲಾಖೆ ಕಂದಾಯ ಇಲಾಖೆ ಅಧಿಕಾರಿಗಳು ಮುಷ್ಕರ ಮಾಡ್ತೀವಿ ಅಂತೇಳಿ ನಾನು ಒಂದು ಪೇಪರಲ್ಲಿ ಕೇಳಿದ್ದೆ. ಅದು ನಿಮ್ಮ ಹೊನ್ನಾಳಿ ತಾಲೂಕು, ನ್ಯಾಮತಿ ತಾಲೂಕಲ್ಲೂ ಕೂಡ ಅದೇ ವ್ಯವಸ್ಥೆ ಏನಾದ್ರು ಇದೆಯಾ ಅಂತ?
ಸರ್, ರಾಜ್ಯಾದ್ಯಂತ 237 ತಾಲೂಕುಗಳಲ್ಲೂ ಕೂಡ ಇದೇ ವ್ಯವಸ್ಥೆಯಲ್ಲಿ ಮುಷ್ಕರನ ಮಾಡ್ತಾ ಇದ್ದೇವೆ ಸರ್. ರಾಜ್ಯ ಸಂಘ ನಮಗೆಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಟ್ಟಿದೆ ಸರ್. ಎಲ್ಲರೂ ಕೂಡ 21 ಆ್ಯಪ್ ಇರತಕ್ಕಂಥ ಎಲ್ಲ ಆ್ಯಪ್ಗಳನ್ನ ನೀವು ಅನ್ಇನ್ಸ್ಟಾಲ್ ಮಾಡಿ ಸಾರ್ವಜನಿಕರ ಕೆಲಸಗಳಲ್ಲಿ ವ್ಯತ್ಯಯ ಮಾಡೋದ್ರಿಂದ ಸರ್ಕಾರ ಪ್ರಾಯಶಃ ನಮ್ಮ ಈಡೇರಿಕೆಗಳ, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೋದು ಅನ್ನೋ ಒಂದು ಸಣ್ಣ ಆಶಾಭಾವನೆಯನ್ನು ಹೊಂದಿದ್ದೀವಿ ಸರ್. ಆ ಒಂದು ಉದ್ದೇಶದಿಂದ ಮುಷ್ಕರವನ್ನು ಮಾಡ್ತಾ ಇರೋದು ಸರ್.
ಇದು ಸಾರ್ವಜನಿಕ ನಿಮ್ಮಿಂದ ಸಾರ್ವಜನಿಕ ಏನು ತೊಂದರೆ ಆಗಲ್ಲ?
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ ಸರ್. ನಾವು ಸಾರ್ವಜನಿಕರಿಗೂ ಕೂಡ ನಮ್ಮ ಸಮಸ್ಯೆ, ನಮ್ಮ ಅಳಲು ಏನಿದೆ ಅನ್ನೋದು ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದ ಕೂಡ ಮುಷ್ಕರದ ಒಂದು ಭಾಗ ಆಗಿದೆ sir. Thank you sir. Sir, ಈಗಾಗಲೇ ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ತಾಲೂಕಿನ ಮತ್ತು ರಾಜ್ಯಾದ್ಯಂತ ಎಲ್ಲ ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳು ಒಂದು ತಿಂಗಳ ಪರಿವರ್ತಿತ ರಜೆಯನ್ನು ಪರಿವರ್ತಿತ ರಜೆಯ ಮನವಿ ಸಲ್ಲಿಸೋದ್ರ ಮೂಲಕ ಹಾಗೂ ನಾವೇನೀಗ ಸರ್ಕಾರಿ ಆ್ಯಪ್ಗಳಲ್ಲಿ ಕೆಲಸ ಮಾಡ್ತೀವಿ ಅವುಗಳನ್ನ ಅನ್ಇನ್ಸ್ಟಾಲ್ ಮಾಡೋದ್ರ ಮೂಲಕ ನಮ್ಮ ಮುಷ್ಕರದ ತೀವ್ರತೆಯನ್ನು ಹೆಚ್ಚಿಸ್ತಾ ಇದ್ದೇವೆ ಸರ್. ಇದು ನಮ್ಮ ರಾಜ್ಯ ಸಂಘದ ಕಟ್ಟುನಿಟ್ಟಿನ ನಿರ್ದೇಶನ ಆಗಿದೆ ಸರ್.
ನಿಮ್ಮ ಮೊಬೈಲಲ್ಲಿ ಅನ್ಇನ್ಸ್ಟಾಲ್ ಮಾಡೋದ್ರಿಂದ ಮತ್ತೆ ಅದು ಆ್ಯಪ್ ಡೌನ್ಲೋಡ್ ಮಾಡ್ಕೋಬೋದು ಅವಶ್ಯಕತೆ ಮತ್ತೆ ಐತೆ ಇಲ್ಲ ಅಂತ?
ಖಂಡಿತವಾಗ್ಲೂ ಸ್ಟೇಟ್ ಒಂದು ತಂಡದಿಂದ ಸರ್, ಸರ್ಕಾರ ನಮಗೆ ಸ್ಪಂದಿಸಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಾವು ಮತ್ತೊಮ್ಮೆ ಅದನ್ನ ಡೌನ್ಲೋಡ್ ಮಾಡಿ ಸರ್ಕಾರ ಸಾರ್ವಜನಿಕ ಸೇವೆನ ಸಲ್ಲಿಸ್ತೇವೆ ಸರ್.
ಹೋಗ್ಲಿ ಅಂತಾನೆ ಮಾಡ್ತಾ ಇರೋದು ಸರ್ ಇದು.
ಅನ್ಇನ್ಸ್ಟಾಲ್ ಮಾಡ್ತಿದ್ದೇವೆ, ಅನ್ಇನ್ಸ್ಟಾಲ್ ಮಾಡಿ.
ಓಪನ್ ಮಾಡಿ.
ಅನ್ಇನ್ಸ್ಟಾಲ್ ಮಾಡಿ.